ಈ ವಿಡಿಯೋ ನೋಡಿದ ಮೇಲೆ ಮಧ್ಯರಾತ್ರಿಯಲ್ಲಿ ನೀವು ಬಸ್ನಲ್ಲಿ ಪ್ರಯಾಣಿಸಬೇಕಾ ಬೇಡವಾ ಅಂತ ಒಂದ್ಸಲ ಆದ್ರೂ ಯೋಚನೆ ಮಾಡ್ತೀರಾ. 1995 ನವೆಂಬರ್ 14 ಮಧ್ಯರಾತ್ರಿ ಚೀನಾ ದೇಶದಲ್ಲಿರುವ ಬೀಜಿಂಗ್ ನಗರದಲ್ಲಿ ಒಬ್ಬ ವಯಸ್ಸಾದ ವ್ಯಕ್ತಿ ಮತ್ತು ಯುವಕನೊಬ್ಬ ಬಸ್ ನಂಬರ್ 370ಗೋಸ್ಕರ ಕಾಯುತ್ತಿದ್ದರು. ಮಧ್ಯರಾತ್ರಿಯಲ್ಲಿ ಬಸ್ ಬಂತು. ಈ ಇಬ್ಬರು ವ್ಯಕ್ತಿಯರು ಬಸ್ ಹತ್ತಿದ್ರು. ಬಸ್ನಲ್ಲಿ ಬರೀ ಕಂಡಕ್ಟರ್, ಡ್ರೈವರ್ ಮತ್ತೆ ಈ ಇಬ್ಬರು ವ್ಯಕ್ತಿಯರು ಮಾತ್ರ ಇದ್ದರು. ಬಸ್ ತುಂಬಾನೇ ಚೆನ್ನಾಗಿ ಹೋಗ್ತಿತ್ತು. ಆದ್ರೆ ಇಬ್ಬರು ವ್ಯಕ್ತಿಯರು ಒಬ್ಬ ವ್ಯಕ್ತಿಯನ್ನ ತಮ್ಮ ತೋಳದ ಮೇಲೆ ಬಸ್ ಇಂದ ಓಡ್ ಬರ್ತಿದ್ದಾರೆ ಬಸ್ಗೋಸ್ಕರ. ಈ ಡ್ರೈವರ್ ಪಾಪ ಅಂತ ಬಸ್ ನಿಲ್ಲಿಸಿದ. ಈ ಮೂವರು ವ್ಯಕ್ತಿಯರು ಬಸ್ ಹತ್ತಿದ್ರು. ಆದ್ರೆ ಈ ಮುಂಚೆ ಹತ್ತಿದ್ರಲ್ವಾ, ಅವರ ನಡುವೆ ಒಂದು ಸಣ್ಣ ಕಿರಿಕಿರಿ ಆಗುತ್ತೆ. ಈ ಮುದುಕ ಬಂದು ಸುಮ್ ಸುಮ್ನೆನೆ ಜಗಳ ಮಾಡ್ತಾನೆ. ಈ ಜಗಳ ನಿಲ್ಲಲ್ಲ ಅಂತ ಗೊತ್ತಿ ಡ್ರೈವರ್ ಈ ಇಬ್ಬರನ್ನ ಮಧ್ಯದಾರಿಯಲ್ಲೇ ಇಳಿಸಿದರು. ಆಗ ಈ ಹುಡುಗ ಕೇಳ್ತಾನೆ, ನನ್ ಮೇಲೆ ಯಾಕೆ ಸುಮ್ ಸುಮ್ನೆನೆ ಜಗಳ ಮಾಡಿದ್ರಿ ಅಂತ. ಆಗ ಈ ಮುದುಕ, ಆ ಮೂವರು ಹತ್ತಿದ್ರಲ್ಲ ಬಸ್ಸು, ಅವರಿಗೆ ಕಾಳೆ ಇಲ್ಲ, ಅವರು ಪ್ರೇತಾತ್ಮ ಆಗಿರಬಹುದು, ನಿನ್ನ ಕಾಪಾಡಕ್ಕೆ ಬೇರೆ ದಾರಿ ಇಲ್ಲ, ಅದಕ್ಕೆ ಈ ತರ ಮಾಡಿದೆ. ಆದ್ರೆ ಈ ಮುದುಕ ಡ್ರೈವರ್ನ ಮತ್ತು ಕಂಡಕ್ಟರ್ನ ಕಾಪಾಡೇ ಇಲ್ಲ. ಮಾರನೇ ದಿನ ಈ ಬಸ್ ಕಣ್ಮರೆ ಆಗುತ್ತೆ. 3 ದಿನಗಳ ನಂತರ ಒಂದು ಕೆರೆಯಲ್ಲಿ ಪೊಲೀಸರು ಕಂಡು ಹಿಡಿತಾರೆ ಈ ಬಸ್ನ. ಅದರಲ್ಲಿ ಮೂವರು ಶವಗಳು. ಫ್ಯೂಯಲ್ ಟ್ಯಾಂಕ್ ನಲ್ಲಿ ಪೆಟ್ರೋಲ್ ಬದಲು ರಕ್ತ ತುಂಬಿರುತ್ತೆ. ಆ ರಾತ್ರಿ ಏನಾಗಿರಬಹುದು? ಕಾಮೆಂಟ್ ಮಾಡಿ. ಈ ತರ ವಿಡಿಯೋಸ್ ಬೇಕು ಅಂದ್ರೆ ಫಾಲೋ ಮಾಡಿ.